ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದ್ರೆ, ಗ್ರಾಮ ಪಂಚಾಯತಿಗೆ ಚುನಾವಣೆಗೆ ನಿಲ್ಬೇಕಾದ್ರೆ ಯಾವ ಅರ್ಹತೆಯನ್ನು ಹೊಂದಿರಬೇಕಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ನೋಡ್ರಿ. ಯಾರೆಲ್ಲ ಯುವಕರು ಗ್ರಾಮ ಪಂಚಾಯತಿ ಚುನಾವಣೆಗೆ ನಿಲ್ಬೇಕಂತಿರಲ್ಲ, ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡ್ರಿ. ಆದಷ್ಟು ಯಾರು ಎಲೆಕ್ಷನ್ ನಿಂದಿರ್ಬೇಕಂತಾರಲ್ಲ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡ್ರಿ, ಬಹಳ ಉಪಯುಕ್ತವಾದಂಥ ಒಂದು ವಿಡಿಯೋ ಆಗಿರ್ತದೆ. ಓಕೆ, ನೀವು ಚುನಾವಣೆಗೆ ನಿಲ್ಬೇಕಾದ್ರೆ ಮೊದಲನೇ ಪಾಯಿಂಟ್, ನೀವು ಭಾರತದ ನಾಗರಿಕತೆಯನ್ನು ಹೊಂದಿರಬೇಕು. ಇನ್ನು ಎರಡನೇದು, ಕನಿಷ್ಠ ಇಪ್ಪತ್ತೊಂದು ವಯಸ್ಸು ನಿಮಗೆ ಆಗಿರಬೇಕು. ಇನ್ನು ಮೂರನೇದು, ನೀವು ಯಾವ ಗ್ರಾಮದಲ್ಲಿ ನಿಂದಿರ್ತಿರಲ್ಲ ಎಲೆಕ್ಷನ್ಕ, ಆ ಗ್ರಾಮದಲ್ಲಿ ನಿಮ್ಮ ಮತದಾರ ಚೀಟಿಯನ್ನು ಪಡೆದುಕೊಂಡಿರಬೇಕು. ಇನ್ನು ನಾಲ್ಕನೇದು ಏನಪ್ಪ ಅಂದ್ರೆ, ನೀವು ಆ, ಗ್ರಾಮ ಪಂಚಾಯತಿಯಲ್ಲಿ ತೆರಿಗೆಯನ್ನು ಕಟ್ಟಿರಬೇಕು ಮತ್ತು ಯಾವುದೇ ರೀತಿಯ ಸಾಲವನ್ನು ಹೊಂದಿರಬಾರ್ದು. ಇನ್ನು ಐದನೇ ಪಾಯಿಂಟ್ ಏನಪ್ಪ ಅಂದ್ರೆ, ನೀವು ಸರ್ಕಾರದ ಹುದ್ದೆಯಲ್ಲಿ ಇರಬಾರ್ದು. ಅಂದ್ರೆ ನೀವು ಸರ್ಕಾರ ಹುದ್ದೆಯಲ್ಲಿ ಇದ್ರೆ ನಿಮ್ಗೆ ಗ್ರಾಮ ಪಂಚಾಯತಿಯಲ್ಲಿ ಎಲೆಕ್ಷನ್ ಇರೋದಕ್ಕೆ ಆಗೋದಿಲ್ಲ. ನೆಕ್ಸ್ಟ್, ನೀವು ಮಾನಸಿಕ ಅಸ್ತವ್ಯಸ್ತರಾಗಿರಬಾರ್ದು ಮತ್ತು ನೀವು ಯಾವುದೇ ರೀತಿಯ ಕಾನೂನುಬದ್ಧ ಅಪರಾಧ ಚಟುವಟಿಕೆಗಳಲ್ಲಿ ಒಳಗಾಗಿರ್ಬಾರ್ದು, ಅಂದ್ರೆ ಜೈಲಿಗೆ ಹೋಗಿ ಬಂದಿರಬಾರ್ದು. ಇದಿಷ್ಟೇನಪ್ಪ ಅಂದ್ರೆ ಪ್ರಮುಖ ಮಾಹಿತಿ ಆಗಿತ್ತು. ವಿಡಿಯೋ ಉಪಯುಕ್ತ ಅನಿಸ್ರ ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡ್ರಿ. ವಿಡಿಯೋ ಕೊನೆ ನೋಡೋದಕ್ಕೆ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಡಿ. ಧನ್ಯವಾದಗಳು.